ಗೋವಂಶ ಉಳಿಯಬೇಕು ಮತ್ತು ವೃದ್ಧಿಯಾಗಬೇಕು ಎಂಬ ಉದ್ದೇಶದಿಂದ ಬೆಳಗಾವಿಯ ಮುಚಂಡಿ ಗ್ರಾಮದ ರೈತ ಮತ್ತು ಪೈಲ್ವಾನ್ Atul Shirole ಅವರು ತಮ್ಮ ಹಸುವಿಗೆ 7ನೇ ತಿಂಗಳ ಸೀಮಂತ ಊಟದ ಕಾರ್ಯಕ್ರಮವನ್ನು ಆಚರಿಸಿದ್ದಾರೆ. ಮುಚಂಡಿ ಗ್ರಾಮದ ಪೈಲ್ವಾನ್ Atul Shirole ಅವರ ಕಲ್ಯಾಣಿ ಎಂಬ ಖಿಲ್ಲಾರ್ ಜಾತಿಯ ಹಸುವಿಗೆ ಉಡಿ ತುಂಬುವುದರ ಜೊತೆಗೆ 7ನೇ ತಿಂಗಳಲ್ಲಿ ಸೀಮಂತ ಊಟದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಶಿರೋಳೆ ಕುಟುಂಬದವರು ಹಾಗೂ ಅವರ ನೆರೆಹೊರೆಯವರು ಹಸುವಿಗೆ ಸಾಂಪ್ರದಾಯಿಕ ವಿಧಿವಿಧಾನದಲ್ಲಿ ಆರತಿ ಮಾಡಿ, ಸೀರೆ ಚೋಳಿಯಿಂದ ಉಡಿ ತುಂಬಿ ಭರ್ಜರಿಯಾಗಿ ಕಾರ್ಯಕ್ರಮವನ್ನು ಆಚರಿಸಿದ್ರು. ಈ ವೇಳೆ ಹಸುವಿಗೆ ಹಣ್ಣುಗಳು, ಸಿಹಿ ಪದಾರ್ಥಗಳು ಹಾಗೂ ವಿವಿಧ ಗೋಧಾನ್ಯಗಳನ್ನು ನೀಡಲಾಯಿತು. Sankalpa Shinde, KMM Kannada news, Belagavi.